ಇವತ್ತಿನ ಸಂಚಿಕೆಯಲ್ಲಿ ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ಗೆ ಬಂದಿದ್ದೀವಿ. ಈ ಒಂದು ಕ್ಲಿನಿಕ್ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ವೆಯ್ಟ್ ಲಾಸ್ ಮಾಡುವಂಥದ್ದು. ಮೇಡಮ್, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋಂಥದ್ದು ಬಹಳಷ್ಟು ಜನ ಹೆಣ್ಮಕ್ಳ ಕನಸು. ಸೊ ಅವರಿಗೆ ನಿಮ್ಮ ಒಂದು ಕ್ಲಿನಿಕ್ನಲ್ಲಿ ಯಾವ ರೀತಿಯಾದಂಥ ಒಂದು ವೆಯ್ಟ್ ಲಾಸ್ ಪ್ರೊಸೀಜರ್ ಇದೆ?
ಸೊ ವಿಂಗ್ಸ್ ವೆಲ್ನೆಸ್ಸಲ್ಲಿ ನಿಮಗೆ not only weight loss, body shaping treatments ನಿಮಗೆ ಅವೈಲೇಬಲ್ ಇರುತ್ತೆ.
ಈಗ ಫಿಸಿಯೋಥೆರಪಿನ ನಾವು ಡೈಲಿ ಮಾಡಿಸ್ಕೊಳ್ಬೇಕಾ ಅಥವಾ ಹೇಗಿರುತ್ತೆ? ಎಷ್ಟು ದಿನಕ್ಕೊಮ್ಮೆ ಫಿಸಿಯೋಥೆರಪಿ ಮಾಡ್ತೀರಾ?
Depending on the treatments, ma'am. ಇವಾಗ ಕೆಲವೊಬ್ಬರಿಗೆ ರಿಕ್ವೈರ್ಮೆಂಟ್ ಹೇಗಿದೆಯೋ ಆ ಥರ. ಫಸ್ಟು ಮೆಂಟಲಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಪ್ರಿಪೇರ್ ಆಗಬೇಕಾಗುತ್ತೆ. ಫಸ್ಟ್ ಇನಿಷಿಯಲ್ ಕೌನ್ಸಿಲಿಂಗ್ಗೆ ಮೆಂಟಲಿ ಪ್ರಿಪೇರ್ ಮಾಡ್ತೀವಿ ನಾವು. It will be a permanent solution only, it will not be a temporary solution.
ನಾವು ಈ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಜೊತೆಗೆ ನಾವು ಡಯಟ್ ಅಂತ ಬಂದಾಗ ಸೊ ಯಾವ ಥರದ ಒಂದು ಡಯಟ್ ಸಜೆಸ್ಟ್ ಮಾಡ್ತೀರಾ ಅವರಿಗೆ?
ನಾರ್ಮಲಿ ಡಯಟ್ ಅಂದ್ಕೂಡಲೇ ಎಲ್ಲರೂ ಅನ್ಕೊಳ್ಳೋದು ಬಂದು ನಾವೇನು ತಿನ್ನಬಾರ್ದು, we have to cut down many things and ನಾವು ಸಣ್ಣ ಆಗಬೇಕು ಅನ್ನೋದನ್ನೇ ಡಯಟ್ ಅಂತ ಅನ್ಕೊಂತಾರೆ. ಸಿ, ಡಯಟ್ ಅನ್ನೋದು ಹಾಗಲ್ಲ.
ಹೊಟ್ಟೆ ಫ್ಯಾಟ್ ಯಾಕೆ ಜಾಸ್ತಿ ಆಗುತ್ತೆ ಕೆಲವು ಹೆಣ್ಮಕ್ಳಿಗೆ before marriage and after delivery? ಹೇಗೆ ನೀವು ಅದನ್ನ ಕಡಿಮೆ ಮಾಡ್ಕೋಬಹುದು? ಅದಕ್ಕೆ ಏನು ಟ್ರೀಟ್ಮೆಂಟ್?
ಎಕ್ಸಾಕ್ಟ್ಲಿ. ಸೊ ಇವಾಗ ಹೊಟ್ಟೆ ಭಾಗ ಜಾಸ್ತಿ ಆಗುತ್ತಂದ್ರೆ ಪೋಸ್ಟ್ ಪ್ರೆಗ್ನೆನ್ಸಿ ಅದೊಂದು ಕಾಮನ್ ಆದ ಒಂದು ಇಶ್ಯೂ.
ವೆಯ್ಟ್ ಗೇನ್ ಆದಾಗ ನಮ್ಮ ಬಾಡಿಯಲ್ಲಿ ಸ್ಟ್ರೆಚ್ ಮಾರ್ಕ್ಸ್ ಬರುತ್ತೆ. ಸೊ ಆ ಸ್ಟ್ರೆಚ್ ಮಾರ್ಕ್ಸ್ನ ನಾವು ಕಡಿಮೆ ಮಾಡ್ಕೋಬಹುದು after weight loss?
Weight loss ಜೊತೆ ಜೊತೆನೆ ಇಂಚ್ ಲಾಸು, ಟೈಟ್ನಿಂಗು ಫೋಕಸ್ ಮಾಡಿ ಮಾಡಿದಾಗ ನಿಮಗೆ ಆ ಥರ ಪ್ರಾಬ್ಲಮ್ಸ್ ಬರಲ್ಲ. ಬಟ್
ಓಕೆ, ಹಾಗಿದ್ರೆ ಇವಾಗ ನೆಕ್ಸ್ಟ್ ವಿಂಗ್ಸ್ ವೆಲ್ನೆಸ್ಗೆ ಬರುವಂಥವರಿಗೆ ಸೊ ನಾವು ಯಾವ ಥರ ಒಂದು ಸಜೆಷನ್ ಮಾಡ್ತೀರಾ?
ಸೊ ನಿಮ್ಗೆ ಏನೇ ಥರ ವೆಯ್ಟ್ ಅಥವಾ ನಿಮ್ಮದು ಬ್ಯೂಟಿ ರಿಲೇಟೆಡ್ ಕ್ವೈರೀಸ್ ಏನಿದ್ರು ಒಂದ್ಸರಿ ವಿಂಗ್ಸ್ ವೆಲ್ನೆಸ್ಗೆ ಬನ್ನಿ, ಕನ್ಸಲ್ಟೇಷನ್ಸ್ ಫ್ರೀ ಇರುತ್ತೆ.
ಅಂದ್ರೆ ಇವಾಗ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳಿದ್ರಿ, ಪ್ರೈಸ್ ಹೆಂಗಿರುತ್ತೆ ಅಂತ ಹೇಳಿ ಜನ ಕೇಳ್ತಾರೆ. ಬಟ್ ಒಂದು ರೀಸನಬಲ್ ಪ್ರೈಸ್ ಇರುತ್ತಾ? ಎಲ್ಲರೂ ತಗೋಬೋದಾ, ಹೆಂಗೆ?
ಖಂಡಿತವಾಗ್ಲೂ ಮ್ಯಾಮ್, ಎಲ್ಲ ವೆಯ್ಟ್ ಲಾಸು ಆಗಲಿ, ಸ್ಕಿನ್ ಟ್ರೀಟ್ಮೆಂಟ್ ಆಗಲಿ ಅಥವಾ ಹೇರ್ ಟ್ರೀಟ್ಮೆಂಟ್ ಆಗಲಿ, ನಿಮಗೆ ನಾಮಿನಲ್ ಪ್ರೈಸಸ್ ಎಲ್ಲ ಇರುತ್ತೆ. ನಿಮಗೆ ತುಂಬ ಲೈಕ್ ಅಫೋರ್ಡ್ ಮಾಡೋಕೆ ಆಗದೇ ಇರುವಂಥ ಪ್ರೈಸಸ್ ಎಲ್ಲ ಏನೂ ಇರಲ್ಲ.
ನಮಸ್ಕಾರ ವೀಕ್ಷಕರೇ, ಸ್ಪೀಡ್ ಹೆಲ್ತ್ ಕೇರ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸುಧಾ ಗೌಡ. ಇವತ್ತಿನ ಸಂಚಿಕೆಯಲ್ಲಿ ನಾವು ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ಗೆ ಬಂದಿದ್ದೀವಿ. ಈ ಒಂದು ಕ್ಲಿನಿಕ್ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ವೆಯ್ಟ್ ಲಾಸ್ ಮಾಡುವಂಥದ್ದು. ಸೊ ಹೇಗೆ ವೆಯ್ಟ್ ಲಾಸ್ ಮಾಡ್ತಾರೆ, ಬೇರೆ ಬೇರೆ ರೀತಿಯಾದಂಥ ಒಂದು ಪ್ರೊಸೀಜರ್ಗಳು ಇರುತ್ತೆ ವೆಯ್ಟ್ ಲಾಸ್ ಮಾಡೋದಕ್ಕೆ. ಅದು ಡಿಪೆಂಡ್ಸ್ ಆನ್ ಏಜ್ ಮೇಲೆ ಕೂಡ ಅದು ಡಿಪೆಂಡ್ ಆಗಿರುತ್ತೆ. ಸಾಕಷ್ಟು ಜನ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತ ಹೇಳಿ ಅನ್ಕೊಂತಾ ಇರ್ತೀರಾ, ಬೇರೆ ಬೇರೆ ರೀತಿ ಒಂದು ಪ್ರಯೋಗಗಳನ್ನ ಮಾಡ್ತಾ ಇರ್ತೀರಾ, ಬಟ್ ಅದು ನಿಮಗೆ ಅದು ರಿಸಲ್ಟ್ ಸಿಕ್ಕಿರಲ್ಲ. ಸೊ ಹಾಗಾಗಿ ಈ ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ನಲ್ಲಿ ಯಾವ ಥರ ವೆಯ್ಟ್ ಲಾಸನ್ನು ಮಾಡ್ತಾರೆ, ಅದರ ಪ್ರೊಸೀಜರ್ ಹೇಗಿರುತ್ತೆ, ಅದನ್ನು ನಾವು ಇವತ್ತಿನ ಸಂಚಿಕೆಯಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತೀವಿ. ಈ ಒಂದು ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ನಲ್ಲಿ ಯಾವ ರೀತಿಯಾದಂಥ ಒಂದು ಪ್ರೊಸೀಜರ್ ಇದೆ ಅದರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನಿಮಗೆ Dr. Ashwini Sampath ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರ ಕಾರ್ಯಕ್ರಮಕ್ಕೆ welcome ಮಾಡೋಣ. ಮೇಡಮ್ ನಮಸ್ತೆ, welcome to ಮೇಡಮ್, ವೆಯ್ಟ್ ಲಾಸ್ ಮಾಡಬೇಕು ಅನ್ನೋಂಥದ್ದು ಬಹಳಷ್ಟು ಜನ ಹೆಣ್ಮಕ್ಳ ಕನಸು.
ನಮಸ್ಕಾರ.
ಆ್ಯಂಡ್ ಬಹಳಷ್ಟು ಜನ ಏಜ್ ಆದವ್ರಿಗೂ ಕೂಡ, 40+ ಇರುವಂಥವ್ರಿಗೂ ಕೂಡ ವೆಯ್ಟ್ ಲಾಸ್ ಮಾಡ್ಕೋಬೇಕು, ಯಂಗ್ ಆಗಿ ಕಾಣಬೇಕು ಅನ್ನುವಂಥ ಆಸೆ ಎಲ್ರಿಗೂ ಇರುತ್ತೆ. ಸೊ ಇವಾಗ ಟ್ರೆಂಡ್ ಕೂಡ ಹಾಗೇ ಇದೆ.
ಏನೋ ಒಂದು ಇವಾಗೆಲ್ಲ ಯೂಟ್ಯೂಬು, ಇನ್ಸ್ಟಾಗ್ರಾಮ್ ಟ್ರೆಂಡಿಂಗ್ ಇರೋದ್ರಿಂದಾಗಿ ನಾವು ದಪ್ಪ ಇದ್ದೀವಿ ಅನ್ನುವಂಥದ್ದು ಎಷ್ಟೋ ಜನರಿಗೆ ಇನ್ಸೆಕ್ಯೂರಿಟಿ ಫೀಲಿಂಗ್ ಇರುತ್ತೆ. ಹೆಂಗಾದ್ರೂ ಮಾಡಿ ನಾನು ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನುವಂಥ ಒಂದು ರಿಸರ್ಚ್ ಹೆಣ್ಮಕ್ಳಿಂದನೂ ನಡೀತಾ ಇರುತ್ತೆ. ಆ್ಯಂಡ್ ಗಂಡು ಮಕ್ಕಳು ಕೂಡ ಸಣ್ಣ ಆಗಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿರ್ತಾರೆ. ಭಾಳಷ್ಟು ಬೇರೆ ಬೇರೆ ರೀತಿಯಾದಂಥ ಟ್ರೀಟ್ಮೆಂಟ್ಗಳಿಗೆ ಮೊರೆ ಹೋಗಿರ್ತಾರೆ. ಕೆಲವ್ರಿಗೆ ಅದರಿಂದ ಸೈಡ್ ಎಫೆಕ್ಟ್ ಕೂಡ ಆಗಿದೆ. ಇನ್ನು ಕೆಲವರು ಮನೆಯಲ್ಲಿ ನ್ಯಾಚುರಲ್ ಆಗಿ ಹೇಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿ ಟ್ರೈ ಮಾಡ್ತಿರ್ತಾರೆ. ಸೊ ಅವರಿಗೆ ನಿಮ್ಮ ಒಂದು ಕ್ಲಿನಿಕ್ನಲ್ಲಿ ಯಾವ ರೀತಿಯಾದಂಥ ಒಂದು ವೆಯ್ಟ್ ಲಾಸ್ ಪ್ರೊಸೀಜರ್ ಇದೆ, ಈ ವಿಂಗ್ಸ್ ವೆಲ್ನೆಸ್ ಕ್ಲಿನಿಕ್ನ ಸ್ಪೆಷಾಲಿಟಿ ಏನು, ಅದ್ರ ಬಗ್ಗೆ ಹೇಳಿ.
ಸೊ ವಿಂಗ್ಸ್ ವೆಲ್ನೆಸ್ಸಲ್ಲಿ ಮೇಜರ್ ಆಗಿ ವೆಯ್ಟ್ ಲಾಸ್ ಅಂತಂದರೆ ನಾವು ಯಾವುದೇ ರೀತಿ ನಿಮಗೆ ಲೈಕ್ ಇಂಟೇಕ್ ಮುಖಾಂತರ ವೆಯ್ಟ್ ಲಾಸ್ ಮಾಡಲ್ಲ. ಅದೇ Wings Wellness speciality actually. So ನಮ್ಮಲ್ಲಿ ವೆಯ್ಟ್ ಲಾಸ್ ಅಂದಾಗ ಮೇಜರ್ ಆಗಿ ನಾವು ಕಾನ್ಸಂಟ್ರೇಟ್ ಮಾಡೋದು ಫಿಸಿಯೋಥೆರಪಿ ಮುಖಾಂತರ. ಸೊ ನಿಮ್ಮ ಬಾಡಿ ಮೆಟಬಾಲಿಕ್ ರೇಟ್ನ ಆಲ್ಟರ್ ಮಾಡಿ ನಿಮಗೆ ತೂಕ ಕಮ್ಮಿ ಮಾಡಲಿಕ್ಕೆ ಹೆಲ್ಪ್ ಮಾಡ್ತೀವಿ. ಸೊ ಇಲ್ಲಿ ನಿಮಗೆ ಯಾವುದೇ ರೀತಿ ಇಂಟೇಕ್ ಇರೋದ್ರಿಲ್ಲ ಅಂತ ಹೇಳುವಾಗ 100% ನಿಮ್ಗೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸು ಇರಲ್ಲ. ನಾರ್ಮಲಿ ವೆಯ್ಟ್ ಲಾಸ್ ಅಂದ ಕೂಡಲೇ ಎಲ್ಲರೂ ಅಂದ್ಕೊಳ್ಳೋದು ಏನೋ ಪ್ರೋಟೀನ್ ಶೇಕ್ ಕೊಡ್ತಾರೆ ಅಥವಾ ಬೇರೇನೋ ನಮಗೆ ಸರ್ಜರೀಸ್ ಮಾಡ್ತಾರೆ, ಬರೀ ಈ ಮುಖಾಂತರ ಮಾತ್ರ ನಾವು ಎಕ್ಸ್ಪೆಕ್ಟ್ ಮಾಡೋಷ್ಟು ವೆಯ್ಟ್ ಲಾಸ್ ಮಾಡ್ಬೋದು ಅಂತ ನಾರ್ಮಲಿ ಎಕ್ಸ್ಪೆಕ್ಟ್ ಅನ್ಕೊತಾರೆ. But it is not like that. ಪ್ರಾಪರಾಗಿ ಸಮತೋಲಕ ಆಹಾರ ತಗೊಂಡು, ವ್ಯಾಯಾಮ ಮಾಡಿಕೊಂಡು, ಪ್ರಾಪರ್ ಮಸಾಜಸ್ಸು, ಥೆರಪೀಸು, ಫಿಸಿಯೋಥೆರಪಿ ತಗೊಂಡು ನಾವು ಫುಲ್ ಬಾಡಿ ಶೇಪಿಂಗು ಮಾಡ್ಕೋಬೋದು, ಪ್ಲಸ್ ವೆಯ್ಟ್ ಲಾಸು ಮಾಡ್ಬೋದು. ಸೊ ವಿಂಗ್ಸ್ ವೆಲ್ನೆಸ್ಸಲ್ಲಿ ನಿಮಗೆ not only weight loss, body shaping treatments ನಿಮಗೆ ಅವೈಲೇಬಲ್ ಇರುತ್ತೆ. ಕೆಲವೊಬ್ಬರಲ್ಲಿ ತುಂಬ ದಪ್ಪ ಇರ್ತಾರೆ, ಬಟ್ ಆಲ್ದೋ ದಪ್ಪ ಇದ್ರೂ ಹೊಟ್ಟೆ ಭಾಗ ಮಾತ್ರ ಜಾಸ್ತಿ ಇರುತ್ತೆ ಅಥವಾ ತೋಳಿನ ಭಾಗ ಮಾತ್ರ ಜಾಸ್ತಿ ಇರುತ್ತೆ. ಸೊ ಆ ಥರ ಇರೋರಿಗೆ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದ್ರ ಜೊತೆನೇ ಆ ಹೊಟ್ಟೆ ಭಾಗ, ತೋಳಿನ ಭಾಗ ಎಲ್ಲ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಹೆಲ್ಪ್ ಮಾಡ್ತೀವಿ.
ಈಗ ಫಸ್ಟ್ ಇಲ್ಲಿ ಫಿಸಿಯೋಥೆರಪಿ ಅಂತ ಹೇಳಿದ್ರಿ. ಯೂಶಲಿ ನಮಗೆ ಮೂಳೆಗಳಿಗೆ ಪೆಟ್ಟಾದಾಗ ಅಥವಾ ಬ್ಯಾಕ್ ಪೈನ್ ಈ ಥರ ಪೈನ್ಸ್ಗೆ ಸಂಬಂಧಪಟ್ಟಂಥ ಇಶ್ಯೂಸ್ ಇದ್ದಾಗ ಫಿಸಿಯೋಥೆರಪಿ ಮಾಡಿಸ್ಕೊಳ್ತೀವಿ. ಬಟ್ ವೆಯ್ಟ್ ಲಾಸ್ ಅಂತ ಬಂದಾಗ ಫಿಸಿಯೋಥೆರಪಿ ಹೇಗೆ ಮಾಡ್ತೀರಾ, ಅದು ಪ್ರೊಸೀಜರ್ ಏನು ಆ್ಯಂಡ್ ಅದು ಎಷ್ಟು ಮಟ್ಟಿಗೆ ರಿಸಲ್ಟ್ ಕೊಡುತ್ತೆ ನಮಗೆ?
ಓಕೆ, ಸೊ ಫಿಸಿಯೋಥೆರಪಿ ಇಕ್ವಿಪ್ಮೆಂಟ್ಸ್ ಅಂತಂದರೆ ಲೈಕ್ ಮೇಯ್ನಾಗಿ ಫ್ಯಾಟ್ ಮೊಬಿಲೈಸೇಷನ್ ಇಕ್ವಿಪ್ಮೆಂಟ್ಸ್ ಅಂತ ಹೇಳ್ತೀವಿ. ಸೊ ಇದು ನಿಮ್ಮದು ಫ್ಯಾಟ್ ಮೊಬಿಲೈಸ್ ಮಾಡುತ್ತೆ, ಬಾಡಿ ಟೈಟ್ನಿಂಗ್ ಮಾಡುತ್ತೆ, ಟೋನಿಂಗ್ ಮಾಡುತ್ತೆ. ಪರ್ಟಿಕ್ಯುಲರ್ ಆಗಿ the machines ನಿಮಗೆ ಅದಕ್ಕೆ ನಿಮಗೆ ಹೆಲ್ಪ್ ಮಾಡುವಂಥ ಫೆಸಿಲಿಟೀಸ್ ಇರೋ ಮೆಷಿನ್ಸ್ ಇರುತ್ತೆ ನಮ್ಮಲ್ಲಿ. ಸೊ ಇದರಲ್ಲಿ ನಿಮಗೆ ಮೂಳೆಗೆ ಪೆಟ್ಟಾದಾಗ ನೀವು ತಗೊಳ್ಳೋ ಫಿಸಿಯೋಥೆರಪಿ ಬೇರೆ, ಇಲ್ಲಿ ನಿಮಗೆ ಕಂಪ್ಲೀಟಾಗಿ ಫ್ಯಾಟ್ ಲಾಸ್ ಮಾಡುವಂಥ ಫಿಸಿಯೋಥೆರಪಿ ಟೆಕ್ನಿಕ್ಸ್ ಇರುತ್ತೆ. Not only physiotherapy technique, add on to that massages ಇರುತ್ತೆ. ಸೊ ನಾರ್ಮಲಿ ಮಸಾಜಸ್ ಅಂದ ಕೂಡಲೇ ಎಲ್ಲರೂ ರಿಲ್ಯಾಕ್ಸೇಷನ್ ಮಸಾಜು ಅಥವಾ ಏನೋ ಬಾಡಿ ಪೇನ್ಗೆ ಮಸಾಜಸ್ ಅಂತ ಯೋಚನೆ ಮಾಡ್ತಾರೆ. No, it is not like that. So weight ಲಾಸ್ಗೆ particular massages ಇರುತ್ತೆ. ಆ್ಯಂಟಿಸೆಲ್ಯುಲೈಟ್ ಆಯಿಲ್ ಯೂಸ್ ಮಾಡ್ತೀವಿ, ಫರ್ಮಿಂಗ್ ಆಯಿಲ್ಸ್ ಯೂಸ್ ಮಾಡ್ತೀವಿ, ಕಾನ್ಸಂಟ್ರೇಟಿಂಗ್ ಲಿಂಫ್ಯಾಟಿಕ್ ಡ್ರೈನೇಜ್ ಸಿಸ್ಟಮ್ನ ನಾವು ಮಸಾಜಸ್ ಮಾಡ್ತೀವಿ. ಸೊ ಆ ಥರ ಮಸಾಜಸ್ ಮಾಡಿದಾಗ ಏನಾಗುತ್ತೆ ಅಂದರೆ ರೆಗ್ಯುಲರಾಗಿ ಆ ಮಸಾಜಸ್ ತೊಗೊಳ್ಳುವಾಗ ಬಾಡಿಲಿ ಫ್ಯಾಟು ಕಮ್ಮಿ ಆಗುತ್ತೆ, ಪ್ಲಸ್ ಶೇಪಪ್ಪು ಆಗ್ತೀವಿ.
ಈಗ ಫಿಸಿಯೋಥೆರಪಿನ ನಾವು ಡೈಲಿ ಮಾಡಿಸ್ಕೊಳ್ಬೇಕಾ ಅಥವಾ ಹೇಗಿರುತ್ತೆ, ಎಷ್ಟು ದಿನಕ್ಕೊಮ್ಮೆ ಫಿಸಿಯೋಥೆರಪಿ ಮಾಡ್ತೀರಾ?
Depending on the treatments ma'am. ಇವಾಗ ಕೆಲವೊಬ್ಬರಿಗೆ ರಿಕ್ವೈರ್ಮೆಂಟ್ ಹೇಗಿದೆಯೋ ಆ ಥರ. ತುಂಬ ತೀರಾ ದಪ್ಪ ಇರೋರಿಗೆ, ಲೈಕ್ ಇನಿಷಿಯಲಿ ಬರೀ ಫಿಸಿಯೋಥೆರಪಿ ತೊಗೊಂಡಾಗ ವೆಯ್ಟ್ ಲಾಸ್ ಆಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಅವ್ರಿಗೆ ಪ್ರಾಪರಾಗಿ ನಾವು ಎಲ್ಲ ರೀತಿ ಕೌನ್ಸ್ಲಿಂಗ್ ಮಾಡ್ತೀವಿ. ಫಸ್ಟು ಮೆಂಟಲಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ ಪ್ರಿಪೇರ್ ಆಗಬೇಕಾಗುತ್ತೆ. ಫಸ್ಟ್ ಇನಿಷಿಯಲ್ ಕೌನ್ಸ್ಲಿಂಗೇ ಮೆಂಟಲಿ ಪ್ರಿಪೇರ್ ಮಾಡ್ತೀವಿ ನಾವು. ಲೈಕ್ ವೆಯ್ಟ್ ಲಾಸ್ ಹೇಗೆ ಮಾಡ್ಕೋಬೇಕು, ಲೈಕ್ ಏನೆಲ್ಲ ಮಾಡಿದ್ರೆ ನಿಮಗೆ ಎಷ್ಟು ಬೇಗ ವೆಯ್ಟ್ ಲಾಸ್ ಆಗುತ್ತೆ ಅಂತ. ನೆಕ್ಸ್ಟ್ ಫರ್ದರ್ ಆಗಿ ನೆಕ್ಸ್ಟ್ ಸ್ಟೆಪ್ ಬಂದು ಫಿಸಿಯೋಥೆರಪಿ ಮಾಡ್ತೀವಿ. ಸೊ ಫಿಸಿಯೋಥೆರಪಿ ಜೊತೆ ಜೊತೆನೇ add on to that laser treatments ಮಾಡ್ತೀವಿ, ಪ್ಲಸ್ ನಿಮಗೆ ಥೆರಪೀಸ್ ಮಾಡ್ತೀವಿ. ಸೊ ಈ ಕಾಂಬಿನೇಷನಲ್ಲಿ ಮಾಡ್ತಾ ಬಂದಾಗ ಇನ್ನೇ ವೀಕಲ್ಲಿ ಅವ್ರಿಗೆ ಆಲ್ಮೋಸ್ಟ್ ಒಂದು ಹಾಫ್ ಕೆಜಿ ಟು 1 kg ಅಷ್ಟು ವೆಯ್ಟ್ ಲಾಸ್ನ ಅಟೈನ್ ಮಾಡ್ಬೋದು. ಸೊ ನಮಗೆ ಅದು ನಾರ್ಮಲಿ ಎಲ್ಲರೂ ಅನ್ಕೊಂತಾರೆ, ಸೊ ನಾವು ಇಷ್ಟು ಬೇಗ ವೆಯ್ಟ್ ಲಾಸ್ ಆದರೆ it will be a temporary solution ಅಷ್ಟೇ, ಅದು it will not be a permanent solution ಅಂತ ಅನ್ಕೊಂತಾರೆ. No, it's not like that. ನಮ್ಮಲ್ಲಿ ನಿಮ್ಗೆ ಯಾವುದೇ ರೀತಿ ನಿಮಗೆ ಫ್ಯಾಟ್ ಬರ್ನರ್ಸ್ ಕೊಡ್ತಾ ಇಲ್ಲ ಅನ್ನೋದ್ರಿಂದ it will be a permanent solution only, it will not be a temporary solution. So normally ಎಲ್ಲರೂ ಅನ್ಕೊಂತಾರೆ, ಲೈಕ್ ನಾನು ಇವಾಗ ವೆಯ್ಟ್ ಲಾಸ್ ಮಾಡಿಸ್ತಾ ಇದ್ದೀನಿ, ಸೊ ಮಾಡಿಸಿ ಮುಗಿಸಿದ ತಕ್ಷಣ ನಾನು ಇಮಿಡಿಯೇಟಾಗಿ ಮತ್ತೆ ವೆಯ್ಟ್ ಗೇನ್ ಆಗ್ತೀನಿ ಅಥವಾ ನನ್ನ ಪ್ರೋಗ್ರಾಮ್ ಸ್ಟಾಪ್ ಮಾಡಿದ ತಕ್ಷಣ ಆಗ್ತೀನಿ ಅಂತ. ನಮ್ಮಲ್ಲಿ ನಿಮಗೆ ಬ್ಯಾಲೆನ್ಸ್ಡ್ ಆಗಿ ನಿಮಗೆ ಡಯಟ್ ಬ್ಯಾಲೆನ್ಸ್ ಇರುತ್ತೆ, ನಿಮಗೆ ವರ್ಕೌಟ್ಸ್ ಬ್ಯಾಲೆನ್ಸ್ ಇರುತ್ತೆ, ನಿಮಗೆ ಫಿಸಿಯೋಥೆರಪಿ ಇರುತ್ತೆ, ಮಸಾಜಸ್ ಇರುತ್ತೆ. ಸೊ ಎಲ್ಲಾನು ಬ್ಯಾಲೆನ್ಸ್ ಮಾಡೋದ್ರಿಂದ you will have a wonderful weight loss.
Physiotherapy ಅಂದಾಗ ಸಾಕಷ್ಟು ಜನರಿಗೆ ಬೇರೆ ಬೇರೆ ರೀತಿ ಒಂದು ಡೌಟ್ಸ್ಗಳು ಬರ್ಬೋದು. ಈಗ ನಮಗೆ ಕೆಲವು ಹೆಣ್ಮಕ್ಳಿಗೆ ಕೈ ದಪ್ಪ ಇರುತ್ತೆ, ತೋಳು ದಪ್ಪ ಇರುತ್ತೆ, ಇನ್ನು ಕೆಲವರಿಗೆ ಥೈಸ್ ದಪ್ಪ ಇರುತ್ತೆ, ಇನ್ನು ಕೆಲವರಿಗೆ ಮಿಡ್ ಸ್ಟಮಕ್ ದಪ್ಪ ಇರುತ್ತೆ. ಸೊ ಇವಾಗ ನಾವು ಪರ್ಟಿಕ್ಯುಲರ್ ಒನ್ ಪಾರ್ಟ್ ನಮಗೆ ಫ್ಯಾಟ್ ಮಾತ್ರ ಕಡಿಮೆ ಆದರೆ ಸಾಕಪ್ಪ, ನಮ್ಮ ಕೈ ದಪ್ಪ ಇದೆ, ನನ್ನ ಕೈ ಸಣ್ಣ ಆಗಬೇಕು ಅಂದಾಗ ನೀವು ಫಿಸಿಯೋಥೆರಪಿಯನ್ನು ಬರೀ ಕೈಗೆ ಮಾತ್ರ ಮಾಡ್ತೀರಾ ಹೆಂಗೆ?
Of course ma'am. So foaming and toning equipment concentrate ಮಾಡಿ ನಿಮಗೆ ಪರ್ಟಿಕ್ಯುಲರ್ ಏರಿಯಾ ರಿಡಕ್ಷನ್ ಮಾಡ್ತೀವಿ. ಅಂದರೆ ಇವಾಗ ಕೆಲವೊಬ್ಬರು ತುಂಬಾ ಸಣ್ಣ ಇರ್ತಾರೆ, ಬಟ್ ತೋಳಿನ ಭಾಗ ಮಾತ್ರ ಜಾಸ್ತಿ ಇರುತ್ತೆ ಅಥವಾ ಹೊಟ್ಟೆ ಭಾಗ ಮಾತ್ರ ಜಾಸ್ತಿ ಇರುತ್ತೆ. ಸೊ ಫುಲ್ ಬಾಡಿ ರಿಡಕ್ಷನ್ ನನಗೆ ಬೇಡ, ಬರೀ ಆ ಹೊಟ್ಟೆ ಭಾಗ ಮಾತ್ರ ಮತ್ತು ತೋಳಿನ ಭಾಗ ಕಮ್ಮಿ ಆಗಬೇಕು ಅಂದಾಗ ಅವ್ರಿಗೆ ಫುಲ್ ಬಾಡಿ ವೆಯ್ಟ್ ಲಾಸ್ ಕೊಟ್ಟು ಏನೂ ಯೂಸ್ ಇರಲ್ಲ. ಸೊ ಆ ಪರ್ಟಿಕ್ಯುಲರ್ ಏರಿಯಾನ ಫೋಕಸ್ ಮಾಡಿ ಹೀಟ್ ಆ್ಯಂಡ್ ವೈಬ್ರೇಷನ್ ಇಕ್ವಿಪ್ಮೆಂಟ್ಸ್ ಮುಖಾಂತರ ಆ ಪರ್ಟಿಕ್ಯುಲರ್ ಏರಿಯಾನ ಕಮ್ಮಿ ಮಾಡ್ತೀವಿ.
ಓಕೆ, ಇವಾಗ ಅವರಿಗೆ ರಿಸಲ್ಟ್ ಬೇಕು, ಕೆಲವರು ಇಮಿಡಿಯೇಟ್ ರಿಸಲ್ಟ್ ಬೇಕು ಅಂತ ಹೇಳಿ ಬಯಸ್ತಾರೆ. ಇದು ಒಂದು ಲಾಂಗ್ ಪ್ರೊಸೀಜರಾ? ಎಷ್ಟು ದಿನ ಟೈಮ್ ತಗೋಬೋದು ವೆಯ್ಟ್ ಲಾಸ್ ಆಗೋದಕ್ಕೆ?
ಸೊ ಮೇಜರಾಗಿ ವೆಯ್ಟ್ ಲಾಸ್ ಇಲ್ಲಿ ಬಂದು ನಿಮ್ಮದು ಮೆಟಬಾಲಿಕ್ ರೇಟ್ ಮೇಲೆ ಡಿಪೆಂಡ್ ಆಗುತ್ತೆ ಮ್ಯಾಮ್. ಫಸ್ಟ್ ಇನಿಷಿಯಲ್ ಆಗಿ ನಿಮ್ಮದು ವೆಯ್ಟ್ ಎಷ್ಟಿದೆ, ಇನ್ ಕೇಸ್ ಓವರ್ ವೆಯ್ಟ್ ಇದ್ದಾರಾ, ಒಬೇಸ್ ಇದ್ದಾರಾ ಅಂತ ಫಸ್ಟ್ ಕನ್ಸಲ್ಟ್ ಮಾಡಿ ಚೆಕ್ ಮಾಡಿ ಫರ್ದರಾಗಿ ಹೇಳ್ತೀವಿ. ನಾರ್ಮಲಿ ಇವಾಗ ಒಂದು ಸ್ವಲ್ಪ ಓವರ್ ವೆಯ್ಟ್ BMR ಅಲ್ಲಿದ್ದಾಗ ಒಂದು 1 ಮಂತಲ್ಲಿ ಅರೌಂಡ್ 3 to 4 kgs ಅಷ್ಟು ವೆಯ್ಟ್ ಲಾಸ್ ಈಸಿಯಾಗಿ ಆಗುತ್ತೆ.
ಓಕೆ, ಇದ್ರ ಜೊತೆಗೆ ನಾವು ಈ ಫಿಸಿಯೋಥೆರಪಿ ಟ್ರೀಟ್ಮೆಂಟ್ ಜೊತೆಗೆ ನಾವು ಡಯಟ್ ಅಂತ ಬಂದಾಗ ಸೊ ಯಾವ ಥರದ ಒಂದು ಡಯಟ್ ಸಜೆಸ್ಟ್ ಮಾಡ್ತೀರಾ ಅವರಿಗೆ?
ನಾರ್ಮಲಿ ಡಯಟ್ ಅಂದ್ಕೂಡಲೇ ಎಲ್ಲರೂ ಅಂದ್ಕೊಳ್ಳೋದು ಬಂದು ನಾವೇನು ತಿನ್ನಬಾರ್ದು, we have to cut down many things and ನಾವು ಸಣ್ಣ ಆಗಬೇಕು ಅನ್ನೋದನ್ನೇ ಡಯಟ್ ಅಂತ ಅನ್ಕೊತಾರೆ. ಸಿ, ಡಯಟ್ ಅನ್ನೋದು ಹಾಗಲ್ಲ. So taking nutritious and proper balance food is called as diet ಅಂತ ಹೇಳ್ತೀವಿ ನಾವು. ಸೊ ನಮ್ಮ ಫುಡ್ಡಲ್ಲಿ ಕಾರ್ಬೋಹೈಡ್ರೇಟ್ಸು, ವಿಟಮಿನ್ಸು, ಮಿನರಲ್ಸು, ಪ್ರೋಟೀನ್ಸು ಎಲ್ಲನೂ ಬೇಕಾಗುತ್ತೆ. ಸೊ ಅದರಲ್ಲಿ ಸ್ವಲ್ಪ ವೆಯ್ಟ್ ಲಾಸ್ ಫೋಕಸ್ ಮಾಡುವಾಗ ಪ್ರೋಟೀನ್ ರಿಚ್ ಮತ್ತು ಫೈಬರ್ ರಿಚ್ ಫುಡ್ಸ್ನ ನಾವು ಸ್ವಲ್ಪ ಸಜೆಸ್ಟ್ ಮಾಡ್ತೀವಿ. ಸೊ ಅಪಾರ್ಟ್ ಫ್ರಮ್ that ನೀವು ಇದನ್ನು ತಿನ್ನಬಾರ್ದು, ಅದನ್ನು ತಿನ್ನಬಾರ್ದು, ಎಲ್ಲನೂ ಲಿಮಿಟೆಡ್ ವೇಲಿ how you can consume and how you can lose your weight ಅನ್ನೋದನ್ನು ನಿಮ್ಗೆ ಇಲ್ಲಿ ನಾವು ಪ್ರೋಗ್ರಾಮ್ ಲೈಕ್ ನಿಮ್ಮ ವೆಯ್ಟ್ ಲಾಸ್ ಪ್ರೋಗ್ರಾಮ್ಸ್ ಜೊತೆ ಜೊತೆನೇ ನಾವು ಟೀಚ್ ಮಾಡ್ತಾ ಬರ್ತೀವಿ. ಸೊ ನಿಮಗೆ ಬ್ಯಾಲೆನ್ಸ್ ಡಯಟ್ ಕೊಟ್ಟಿರ್ತೀವಿ ನಾವು.
ಲೈಕ್ ಫುಡ್ ಚಾರ್ಟ್ ಮೇಂಟೈನ್ ಮಾಡಿರ್ತೀವಿ. ಆ ಫುಡ್ ಚಾರ್ಟ್ನ ನೀವು ಫಾಲೋ ಮಾಡ್ತಾ ಬಂದರೆ it's more than sufficient. And especially like food chart ಅಂದ ಕೂಡಲೇ ಕೆಲವೊಬ್ರು ಹೇಳ್ತಾರೆ, ನಾನು ವೆಜಿಟೇರಿಯನು, ನಾನು ನಾನ್ ವೆಜಿಟೇರಿಯನು, ನನಗೆ ಈ ಥರ ನೀವು ಒಂದು ಫಾರ್ಮ್ಯಾಟ್ ಆಫ್ ಫುಡ್ ಕೊಟ್ಟರೆ ನನ್ನ ಕೈಲಿ ಅದನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ ಬರುತ್ತೆ. ಸೊ ಅದರಿಂದನೇ ಇನಿಷಿಯಲ್ ಕನ್ಸಲ್ಟೇಷನಲ್ಲೇ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಹೇಗಿರುತ್ತೆ ಅಂತ ನೋಡಿಕೊಂಡು, what ever the foods ಅವರು ರೆಗ್ಯುಲರ್ ಬೇಸಿಸಲ್ಲಿ, ಇವಾಗ ನಮ್ಮ ಕರ್ನಾಟಕಲ್ಲೇ ಡಿಫ್ರೆಂಟ್ ಟೈಪ್ಸ್ ಆಫ್ ಫುಡ್ ಹ್ಯಾಬಿಟ್ಸಲ್ಲಿ ನಾವು ಅಡಾಪ್ಟ್ ಆಗಿರ್ತೀವಿ. ಸೊ ಯಾವ ಥರ ಫುಡ್ ಹ್ಯಾಬಿಟಲ್ಲಿ ಅಡಾಪ್ಟ್ ಆಗಿರ್ತೀವೋ ಅದಕ್ಕೆ ತಕ್ಕನಂಗೆ ನಾವು ಅವ್ರಿಗೆ ಬ್ಯಾಲೆನ್ಸ್ಡ್ ಡಯಟ್ನ ಕೊಟ್ಟು we help them to lose their weight.